ರೈತರ, ಇಲ್ಲಿ ಒಬ್ರಿಗೆ ನಾವು ಉಳ್ಳಾಗಡ್ಡಿಗೆ ಔಷಧ ಕೊಟ್ಟಿದ್ವಿ ಈ ಗರಸಂಗಿ ಊರಾಗ. ರೈತರಿಗೆ ಮಾತಾಡೋಣ ಬರ್ರಿ, ಯಾವ ಥರ ರಿಸಲ್ಟ್ ಬಂದೈತೆ ಅಂತೇಳಿ. ರೈತರ, ನಿಮ್ಮ ಹೆಸ್ರು ರೀ?
ನಮ್ಮ ಹೆಸ್ರು ಶ್ರೀಶೈಲ್ ದುಂಡಪ್ಪ ಚಲವಾದಿ ಅಂತ ಸರ್.
ಊರು ಯಾವ್ದು ರೀ?
ಹಿರೇಗರ್ಸಂಗ್ ರೀ.
ಹಿರಿಯ ಗರಸಂಗಿ ರೀ.
ಹಾಂ ರೀ.
ತಾಲೂಕು?
ತಾಲೂಕು ಕೋಲಾರ ರೀ.
ಹ್ಞೂ ಹ್ಞೂ ಈಗ ನಿಮ್ಗೆ ಉಳ್ಳಾಗಡ್ಡಿಗೆ ಔಷಧ ಕೊಡೋ ಮುಂದಾಗ ನಿಮಗೆ ಏನು ಅನ್ಸೈತೆ ರೀ?
ಏನು ಇದಕ್ಕೆ ಔಷಧ ಹೊಡೆದು ಏನು ಉಪಯೋಗ ಹೇಳಿ ಕೈ ಬಿಟ್ಟಿದ್ದೀವಿ ಸರ್.
ಹಾಂ ರೀ.
ಔಷಧ ಹೊಡೆದ್ರು ಏನು ಇದು ಪ್ರಯೋಜನ ಇಲ್ಲ ಅಂದಂಗೆ ಆಗೈತೆ ರೀ.
ಹ್ಞೂ
ಮತ್ತು ಅವು ಔಷಧ ಹೊಡೆಯವನು ನಿಮ್ಮ ಔಷಧ ಏನು ಕೊಟ್ಟು ಕಳ್ಸಿದ್ರಲ್ಲ, ಇದೊಂದು ಸರಿ ಹೊಡೆದಾರ ನೋಡಿರಿ, ಇದು ಗಾಡಿ ಆಕತಿ ಅಂತೇಳಿ ಅಂದಿಂದ ಇಟ್ಟದೆ ಇನ್ನೂ ಖರ್ಚು ಮಾಡ್ಯಾವು, ಇದನ್ನಟ್ಟು ನೋಡ್ಬೇಕಂತೇಳಿ ತಂದು ಹೊಡೆದೇವ್ರಿ ಸರ.
ಹ್ಞೂ
ಹೊಡ್ಯಾಕೆ ಬಂದವ್ರು ಅಂದ್ರಿ ಅವರು ಎಣ್ಣೆ ಹೊಡ್ಯವ್ರು, ಇದೇನು ಇದ್ರಾಗ ಶಕ್ತಿನೇ ಇಲ್ಲ ಹೆಂಗೆ ಹೇಳ್ತತಿ ಅಂತಂದ್ರೆ ಸರ.
ಹ್ಞೂ ಹ್ಞೂ
ಅಂದರು ಆದರೂ ಹೊಡೆದ ಹೊಡ್ಯಂಗೆ ಹೊಡೆದು ಬಿಡಿ ತಂದೆವು, ಈಗ ಹೊಡೆದೇವು ಡಬ್ಬಿ ಹೊಡೆದು ಮುಗಿಸಿ ಬಿಡಪ್ಪ ತಂದೇವ್ರಿ.
ಹಾಂ ರೀ.
ಹೊಡೆದಾರಿ, ಈ ಥರ ಗಾಡಿ ಐತ್ರಿ.
ಹೌದ್ರಾ?
ಈ ಥರ ಗಾಡಿ ಐತಿ. ಮತ್ತು ಇದು ಗಾಡಿ ಆಗೋ ಮಟ್ಟಕ್ಕೂ ಇದ್ದಿಲ್ಲ ಸರ್ ನಾವು ನೋಡಾಗ.
ಹ್ಞೂ ಹ್ಞೂ ಹ್ಞೂ
ಏನು ರೀ ಇದು ಗಾಡಿ ಆಗೋ ಮಟ್ಟಕ್ಕೂ ಇದ್ದಿಲ್ಲ. ಈ ಸರಿ ಈ ಈ ಹತ್ತಿ ಗಾಡಿ ಹೆಣ್ಣಗಂಡ ಹೆಣ್ಣಗಡ್ಡ ಹೆಣ್ಣಗಂಡ ಗಾಡಿ ಐತ್ರಿ.
ಹ್ಞೂ
ನಿಂಬಿಕಾಯಿ ಸೈಜ್ ಐತಿ, ನಿಂಬಿಕಾಯಿಕಿಂತ ದಪ್ಪ ಐತಿ, ಸ್ವಲ್ಪ ಹೆಣ್ಣಗಂಡ ಐತ್ರಿ ಸರ್.
ಹ್ಞೂ ಹ್ಞೂ ಒಟ್ಟು ಈಗ ರಿಸಲ್ಟ್ ಹೆಂಗೆ ಅನ್ಸತ್ತೆ ನಿಮಗೆ?
ರಿಸಲ್ಟ ಇದು ಡಾಕ್ಟ್ರ್ ಬೊಮ್ಮ ಇದರಿಂದ ಕೊಟ್ಟದ್ದು ಯಾವ್ದ್ರಿ ಅದು ಔಷಧ ನೀವು ಕೊಟ್ಟದ್ದು? ಅದು ಹೆಸ್ರು ಹಾಂ ಹಾಂ ರೀ.
P zyme Gro H ninety ಹೊಡೆದ್ರಿ?
ಅವು ಎರಡು ಕೋಡಿ ಹೊಡೆದೇವ್ರಿ. ನಾಲ್ಕು ನಾಲ್ಕು ನಮೂನೆ ಕೊಟ್ಟಿದ್ರು ಸರ.
ಹ್ಞೂ
ಅವು ನಾಲ್ಕು ನಮೂನೆ ಮಿಶ್ರ ಮಾಡಿ ಹೊಡೆದೇವ್ರಿ.
ಹ್ಞೂ
ಇದು ಈ ಹಂತಕ್ಕೆ ಬಂದತ್ರಿ ಇದು ಗಾಡಿ ಅಗದಿ. ಈಗ ಒಂದು ಹಂತಕ್ಕೆ ಬಂದತ್ರಿ ಗಾಡಿ. ಈಗ
ಎಲ್ಲ ಮಳೆಯಾಗ ನಿಂತಿತ್ತಿರಲ್ಲ ಉಳ್ಳಾಗಡ್ಡಿದೆಲ್ಲ?
ಏನೂ ಉಳ್ದಿದ್ದಿಲ್ಲ ಸರ್, ಎಲ್ಲ ಇದ್ರದ್ದು ಸತ್ಯನ ನಿತ್ತತಿ.
ಹ್ಞೂ ಹ್ಞೂ
ಇನ್ನೇನು ಸುಳ್ಳು ಹೊಡಿತಾ ಅಂತ ಆಜು ಬಾಜು ಅಲ್ಲವ್ರು ಸಹಿತ ಸುಮ್ಮನೆ ಖರ್ಚು ಮಾಡ್ತಾನೆ ಅಳಗಾಲ ಆಗಾಕತ್ತ ಅಂದಾರ ಸರ.
ಹ್ಞೂ ಹ್ಞೂ
ಆರ ಹೊಲಕ್ಕ ತೊಡದಿಂದ ಇದು ಇಟ್ಟು ಗಾಡಿ ಆಗೈತ್ರಿ.
ಹ್ಞೂ ಗೊಬ್ಬರ ಒಗ್ದಿಲ್ಲ ರೀ?
ಗೊಬ್ಬರ ಏನು ಹೋಗುದಿಲ್ಲ ಸರ್.
ಅದೊಂದು ಒಗ್ದಿದ್ರೆ ರಿಸಲ್ಟ್ ಬರ್ತಿತ್ತು ನಿಮಗೆ ಜಾಸ್ತಿ.
ಹಾಂ
ಬಟ್ ನಿಮಗೆ ವಿಶ್ವಾಸ ಇದ್ದಿದ್ದಿಲ್ಲ.
ಹಾಂ ಡಾಕ್ಟ್ರ್ ಬೊಮ್ಮ ಗೊಬ್ಬರ ಒಂದು ಉಗಿದ್ ಬಿಡ್ರಿ ಅಂದಿದ್ರಿ ನೀವೆಲ್ಲ ರೀ.
ವಿಶ್ವಾಸ ಇದ್ದಿದ್ದಿಲ್ಲ. ಹ್ಞೂ
ಏನು ಇದನ್ನಟ್ಟ ಹೊಡೆದು ನೋಡೋಣ ಸಾಬ್ರ, ಇದೇನು ನಮಗೇನು ನೇಮ್ ಇಲ್ಲ ಅಂತೇಳಿ ಅಂದ ವಿಶ್ವಾಸ ಆಗಿ ಅದು ಗೊಬ್ಬರ ಉಗಿಲಿಲ್ಲ ಸರ.
ಹ್ಞೂ ಹ್ಞೂ ಇವಾಗ
ಇದೇನು ಇದೇನು ಒಂದಿಟ್ಟು ರಿಸಲ್ಟ್ ಕೊಡೋಣ, ಅದನ್ನಟ್ಟು ಉಗಿದ್ರೆ ಏನೋ ಗಾಡಿ ಪಿಂಡ್ ಹಾಕಿತ್ತೇನೋ ಅನ್ನೋ ಆಸೆ ಮೂಡಿತ್ರಿ ಅಷ್ಟೇ ರೀ.
ಹ್ಞೂ ಇವಾಗ ನಂಬಿಕೆ ಬಂತಲ್ರಿ ನಮ್ಮ ಕಂಪ್ನಿ ಮ್ಯಾಗ, ನಮ್ಮ ಔಷಧಿ ಮ್ಯಾಗ ರೀ?
ಬಂದ ಸರ, ಸಂ ಸಂಪೂರ್ಣ ನಂಬಿಕೆ ಬಂದೈತ್ರಿ.
ಹಾಂ, ಮುಂದಿನ ಸಲ ಯಾವುದು ಪೀಕ್ ಮಾಡ್ತಿರಲ್ಲ?
ಇನ್ನು ಇನ್ನು ಮುಂದೆ ಈ ಬೆಳೆ ಈ ಬೆಳೆ ತೆಗೆದು ಇನ್ನು ಮತ್ತೆ ಉಳ್ಳಾಗಡ್ಡಿನ ಬಿತ್ತಾವದನ್ರಿ ಸರ್ ನಾನು.
ಹ್ಞೂ
ಈಗ ಎಷ್ಟು ಡೋಸ್ ಕೊಡ್ಬೇಕು ನಿಮ್ದು ಹೇಳಿ ಕೊಟ್ರಿಪ್ಪ ಅಂದ್ರೆ ಅದನ್ನು ಯೂಸ್ ಮಾಡ್ಬೇಕಂತ ನಮ್ಮ ಇದು ರಿಸಲ್ಟು ಇದು ಐತ್ರಿ.
ಹ್ಞೂ ಹ್ಞೂ ನೋಡ್ರಿ ರೈತರ, ಇವ್ರ ಥರ ಎಲ್ಲ ರಿಸಲ್ಟ್ ತೆಗ್ದಾರ ಉಳ್ಳಾಗಡ್ಡಿಗೆ. ಬರೀ ಒಂದೇ ಸ್ಪ್ರೇ ಕೊಟ್ಟಿದ್ದು, ಗೊಬ್ಬರ ಒಗಿ ಅಂದಿದ್ದು, ಗೊಬ್ಬರ ಒಗಿಲಿಲ್ಲ. ಬಟ್ ಆದರೂ ರಿಸಲ್ಟ್ ಎಲ್ಲ ಬೆಸ್ಟ್ ಐತಿ. ನೋಡಾಕತ್ರ ಕೈಯಾಗ ಉಳ್ಳಾಗಡ್ಡಿ ಐತಿ ರೀ. ಯಾರೋ ಉಳ್ಳಾಗಡ್ಡಿಗೆ ಗೊಬ್ಬರ ಅಥವಾ ಔಷಧ ಹೊಡಿಬೇಕಂದ್ರೆ ಈ ರೈತರ ನಂಬರ್ ಕೊಟ್ಟಿರ್ತೀನಿ ಯೂಟ್ಯೂಬ್ದಾಗ. ರೈತರ ನಿಮ್ಮ ನಂಬರ್ ಹೇಳ್ರಿ.
ಡಬಲ್ ನೈನ್ ರೀ.
Double nine.
Four five.
Four five.
Four eight.
Four eight.
Six five.
Six five.
Double three ರೀ.
Double three. ಮ್ಯಾಗ ಸ್ಕ್ರೀನ್ ಮ್ಯಾಗ ನಂಬರ್ ಕೊಟ್ಟಿರ್ತೀನಿ. ಇವ್ರಿಗೆ ಏನಾರ ಉಳ್ಳಾಗಡ್ಡಿ ಬಗ್ಗೆ ಡೌಟ್ ಇದ್ರೆ, ಯಾವ ಥರ ಗೊಬ್ಬರ ಯೂಸ್ ಬೇಕು, ಯಾವ ಥರ ಎಣ್ಣೆ ಹೊಡಿಬೇಕಂತ ಕೇಳ್ಕೊರಿ. ಆ, ಉಳ್ಳಾಗಡ್ಡಿಗೆ ಔಷಧ ಹೊಡ್ಕೋರಿ, ರಿಸಲ್ಟ ಚಲೋ ಐತಿ. Thank you so much.